ಅದು ಸುಮ್ಮನೆ ಒಂದು ಅದು ನನಗೆ ಸಿಟ್ಟು ಬಂತು ಅಂತ ಹೊಡೆಯೋದಿಲ್ಲ, ಏನೋ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಅಂತೇಳಿ ಹೊಡೆದಿರುತ್ತೆ. ಸೊ ಹಾಗಾಗಿ ಒಂದ್ಸಲ ಡ್ಯಾಮೇಜ್ ಆಯ್ತು ಅಂದರೆ ಅಲ್ಲಿಂದ ಕಾಲು ಕೀಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಮಾನಿಟ್ರಿಂಗ್ ಮಾಡಿಕೊಂಡು ಹೇಗೆ ಮಾಡಬೇಕು ಅನ್ನೋದನ್ನ ತೀರ್ಮಾನನ ಇವಾಗಲೇ ತೊಗೋತೀವಿ. ಅಂದರೆ ಅದನ್ನು ವೆಯ್ಟ್ ಮಾಡಿ ಮಾಡಬೇಕಾ ಅಥವಾ ಅದು ಸಿಟ್ಟಲ್ಲಿದೆ, ಹೌದು ಗಾಬರಿಯಲ್ಲಿದೆ, ಅದನ್ನು ಹಾಗೆ ಪುಷ್ ಮಾಡಬೇಕಾ ಅನ್ನೋ ತೀರ್ಮಾನನ ನಾವು ಆ ಕ್ಷಣದಲ್ಲಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ಮತ್ತು ಗಂಡು ಹೆಣ್ಣು ಜೊತೆಗೆ ಇರೋದ್ರಿಂದ ಅದು ಮೇಲೆ ಮಸ್ತಲ್ಲಿ ಇರಬಹುದು ಅನ್ನೋ ಊಹೆಯಲ್ಲಿದೆ. ಆಪರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮಾನಿಟರ್ ಮಾಡ್ತಾ ಇದ್ದಾರೆ, ಮೇಲ್ಗಡೆ ಒಂದು ಟವರಲ್ಲಿ ಕೂತ್ಕೊಂಡು ಮಾನಿಟರ್ ಮಾಡ್ತಾ ಇದ್ದಾರೆ. ಅಚಾನಕ್ ಸಿಕ್ಕಾಗ ಈ ಥರದೊಂದು ಅಚಾತುರ್ಯಗಳು ಆಗ್ತಾ ಇರ್ತವೆ, ರೋಡಲ್ಲೂ ಆಗ್ತವೆ, ಬೇರೆ ಬೇರೆ ಕಡೆ ಆಗ್ತಾ ಇರ್ತವೆ. ಇದೊಂದು ಅಚಾತುರ್ಯ.
ಸೌತಡ್ಕದಲ್ಲಿ ಆನೆ ದಾಳಿಗೆ ಓರ್ವ ಬಲಿಯಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಆಗಮಿಸಿದ್ದಾರೆ. ASF ಆಗಿರುವಂಥ ಸುಬ್ಬಯ್ಯ ಸರ್ ಇದ್ದಾರೆ, ಅದ್ರ ಜೊತೆಗೆ ಪ್ರೊಬೇಷನರಿ ASF ಆಗಿರುವಂಥ ಹಸ್ತ ಅವರಿದ್ದಾರೆ, ಅದ್ರ ಜೊತೆಗೆ ಇಲ್ಲಿಯ ರೇಂಜರ್ ಇದ್ದಾರೆ. ಅವ್ರನ್ನ ಮಾತನಾಡಿಸಬೇಕು. ಸರ್, ಬಹಳಷ್ಟು ದಿನಗಳಿಂದ ಬೆಳ್ತಂಗಡಿ ತಾಲೂಕಿನ ಬಹಳಷ್ಟು ಜನ ಅರಣ್ಯ ಇಲಾಖೆಗೆ ನಿತ್ಯ ಆನೆ ಹಾವಳಿ ಅಂತ ಹಾಕ್ತಾ ಇದ್ದೇವೆ. ನಾವು ಕೂಡ ಒಂದು ಮಾಧ್ಯಮವಾಗಿ ನಿತ್ಯ ಅಂಥದ್ದು ವರದಿಯನ್ನು ಮಾಡ್ತಾನೇ ಬಂದಿದ್ದೇವೆ. ಇವತ್ತೊಂದು ಬಲಿಯಾಗಿದೆ, ಎಲ್ಲರೂ ಬಂದಿದ್ದೀರಿ, ಏನು ಹೇಳ್ತೀರಿ ಸರ್?
ಇವತ್ತು ಕೊಕ್ಕಡ ಸೌತಡ್ಕ ಎಂಬಲ್ಲಿ ಒಂದು ನಿನ್ನೆ ರಾತ್ರಿ ಎರಡು ಆನೆ ಬಂದಿದೆ ಅಂತೇಳಿ ನಮ್ಮ ಇಲಾಖೆಗೆ ಮಾಹಿತಿ ಬಂತು. ನಾವು ಸಿಬ್ಬಂದಿಯವರೊಂದಿಗೆ ಅದನ್ನು ಪರಿಶೀಲಿಸ್ಲಿಕ್ಕೆ ಅಂಥೇಳಿ ಬಂದಿದ್ದೇವೆ. ಅಲ್ಲಿ ಇದು ಒಂದು ಕ್ಯಾಶ್ಯೂ ಪ್ಲ್ಯಾಂಟೇಷನ್ ಇರುವಂಥದ್ದು, ರಿಸರ್ವ್ ಫಾರೆಸ್ಟ್ ಏರಿಯಾ. ಅದರ ಮಧ್ಯದಲ್ಲಿ ರಸ್ತೆ ಸಹ ಕೆಲವು ಖಾಸಗಿ ಸ್ಥಳಕ್ಕೆ ಹೋಗುವ ರಸ್ತೆ ಇದೆ. ಅದನ್ನು ನಾವು ಆನೆ ಎಲ್ಲಿದೆ ಸರಿಯಾಗಿ ದೂರದಿಂದ ಅಬ್ಸರ್ವ್ ಮಾಡ್ತಾ ಇರುವಾಗ ಮಾಡ್ತಾಯಿದ್ರು ನಮ್ಮ ಸಿಬ್ಬಂದಿಯವರು. ಅದರ ಮಧ್ಯದಲ್ಲಿ ಒಬ್ಬರು ಬಾಲಕೃಷ್ಣ ಶೆಟ್ಟಿ ಅಂಥೇಳಿ ಅವರು ನಡ್ಕೊಂಡು ಹೋಗ್ತಾ ಇರುವಾಗ ಅಟ್ಯಾಕ್ ಮಾಡಿದೆ. ಅದು ಕೂಡಲೇ ನಾವು ಎಲ್ಲ ಸಿಬ್ಬಂದಿಯವರು ಹೋಗಿ ಅದರ ಬಗ್ಗೆ ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ದೇವೆ. ನಂತರ ಈ ಆನೆಯನ್ನು ಪರಿಶೀಲಿಸಿದಾಗ ಎರಡು ಆನೆ ಇದೆ ಅಂತ ಕಂಡು ಬರ್ತಾ ಇದೆ. ಅದು ಒಂದು ಮಸ್ತ್ ಬಂದು ಹೆಣ್ಣಾನೆ ಒಟ್ಟಿಗೆ ಇದ್ದ ಹಾಗೆ ಕಾಣಿಸ್ತಾ ಇದೆ. ಈಗ ಅದು ಸ್ವಲ್ಪ ಡಿಸ್ಟರ್ಬ್ ಆದಾಗಿದೆ. ಆದ್ದರಿಂದ ಈಗ ನಾವು ಓಡಿಸುವ ಕಾರ್ಯ ಸಹ ಈಗ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದನ್ನು ಯಾವ ಥರ ಆ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೇವೆ. ಈಗ ಕಾಡಿಗೆ ಓಡಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಮೇಲಾಧಿಕಾರಿಗಳಿಗೂ ಸಹ ಈ ಬಗ್ಗೆ, ಈ ಘಟನೆ ಬಗ್ಗೆ ಎಲ್ಲ ತಿಳಿಸಿದ್ದೇವೆ. ಸಂಬಂಧಪಟ್ಟ ಅವರಿಗೆ ಪರಿಹಾರದ ಬಗ್ಗೆ ಸಹ ಮೇಲಾಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಅದನ್ನು ಸಹ ಅವರ ನಿರ್ದೇಶನದಲ್ಲಿ ನಾವು ಮಾಡ್ತೇವೆ.
ಈಗ ಎರಡು ಆನೆಗಳಿದ್ದಾವೆ, ಅದನ್ನು ಹೇಗೆ ಅಂದರೆ ಇವತ್ತಾಗೋದಿಲ್ಲ, ಅದೇನೋ ಸಿಟ್ಟಲ್ಲಿದ್ದಾವೆ ಅಂತ ನೀವು ಹೇಳ್ತಿದ್ದೀರಿ. ಹೇಗೆ ನಾಳೆ ಆದರೂ ಅದು ಹೇಗೆ ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಸರ್? ಹೇಗೆ ಅದರದ್ದು ಮುಂದಿನ ಕಾರ್ಯ?
ಮುಂದಿನ ಕಾರ್ಯ ಅಂತ ಹೇಳಿದರೆ ನಾವು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಅವರು ಏನು ನಿರ್ದೇಶನ ಕೊಡ್ತಾರೆ ಅದರ ಪ್ರಕಾರ ನಾವು ಮಾಡ್ತಾ ಖಂಡಿತ.
ಸರ್, ಈಗ ಅಬ್ಸರ್ವೇಷನಲ್ಲಿ ಇದ್ದೀರಿ, ಆನೆಗಳು ಈಗ ಅಲ್ಲೇ ಇದಾವ?
ಅಲ್ಲೇ ಇದ್ದಾವೆ, ಅಲ್ಲೇ ಇದ್ದಾವೆ, ಅದೇ ಸ್ಪಾಟಲ್ಲಿ ಈಗ ಸುಮ್ಮನೆ ನಿಂತಿದ್ದಾವೆ ಅವು.
ಈಗ ಏನು ಮಾಡ್ತಾ ಇದ್ದಾವೆ?
ಅಂದರೆ ಸುತ್ತಮುತ್ತ ಈ ಜನವಸತಿ ಪ್ರದೇಶ ಮತ್ತು ಜನಗಳ ಆಚೆ ಈಚೆ ಓಡಾಡ್ತಾ ಇರುವುದು ಅಂದ್ಕೊಂಡು ಅವು ಅಲ್ಲಿ ಸ್ತಬ್ಧವಾಗಿ ನಿಂತಿದ್ದಾವೆ.
ಆನೆ ಇಂಥ ಮನುಷ್ಯರ ಮೇಲೆ ಒಂದು ದಾಳಿ ಮಾಡಿದ ನಂತರ ಅದೇ ಪ್ರದೇಶದಲ್ಲಿ ಹೆಚ್ಚು ಹೊತ್ತು ಇರ್ತವೆ ಅನ್ನುವಂಥದ್ದನ್ನೆಲ್ಲ ಇಲ್ಲಿ ಸ್ಥಳೀಯರು ಅವರವರದ್ದೇ ರೀತಿಯಲ್ಲಿ ಮಾತಾಡ್ತಾರೆ. ಅದಕ್ಕೆ ನಿಮ್ಮ ಹತ್ರ ಅಫಿಷಿಯಲ್ ಸ್ಟೇಟ್ಮೆಂಟ್ ತೆಗೆದುಕೊಳ್ಳುವಂಥ ಆನೆಯ ಇಂಥ ಗುಣ ಏನಾದರೂ ಇದೆಯಾ?
ಆ ಥರದ ಗುಣಗಳು ನಾವು ಅಬ್ಸರ್ವ್ ಮಾಡಿಲ್ಲ. ಯಾಕೆಂದರೆ ಅದು ಒಂದು ಸಲ ಅಟ್ಯಾಕ್ ಮಾಡಿದ್ಮೇಲೆ ಅದು ಗಾಬರಿಯಲ್ಲಿ ಇರುತ್ತೆ. ಅದು ಸುಮ್ಮನೆ ಒಂದು ಅದು ನನಗೆ ಸಿಟ್ಟು ಬಂತು ಅಂತ ಹೊಡೆಯೋದಿಲ್ಲ, ಏನೋ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಅಂತೇಳಿ ಹೊಡೆದಿರುತ್ತೆ. ಸೊ ಹಾಗಾಗಿ ಒಂದು ಸಲ ಡ್ಯಾಮೇಜ್ ಆಯಿತು ಅಂದರೆ ಅಲ್ಲಿಂದ ಕಾಲು ಕೀಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಸೊ ಅದು ಸ್ವಭಾವತಃ ಅದು ಎದುರ್ಕೊಂಡಿರುತ್ತೆ. ಸೊ ಕಾಲು ಕೀಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಪುಷ್ ಮಾಡ್ಬೇಕು, ಬಿಟ್ಟರೆ ನಾವು ಇನ್ನೂ ಗಾಬರಿಗೊಳಿಸಿದ್ರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅವುಗಳ ಪರಿಸ್ಥಿತಿ ಏನಿದೆ ಅಂತ ನೋಡಿಕೊಂಡು ನಾವು ಯಾವ ಥರ ಡ್ರೈವ್ ಮಾಡಬೇಕು, ಹೇಗೆ ಡ್ರೈವ್ ಮಾಡಬೇಕು ಅಂತ ನಾವು ಪರಿಸ್ಥಿತಿಗೆ ಅನುಗುಣವಾಗಿ ತೀರ್ಮಾನ ತಗೋತೀವಿ.
ಇವತ್ತು ಅವುಗಳನ್ನು ಏನಾದರೂ ಕಾರ್ಯಾಚರಣೆ ಇವತ್ತು ಮಾಡುವಂಥದ್ದು ಕಷ್ಟವ ಸರ್?
ಕಾರ್ಯಾಚರಣೆನ ಅದೇ ಮಾನಿಟ್ರಿಂಗ್ ಮಾಡಿಕೊಂಡು ಹೇಗೆ ಮಾಡಬೇಕು ಅನ್ನೋದನ್ನು ತೀರ್ಮಾನನ ಇವಾಗಲೇ ತೊಗೋತೀವಿ. ಅಂದರೆ ಅದನ್ನು ವೆಯ್ಟ್ ಮಾಡಿ ಮಾಡಬೇಕಾ, ಅಥವಾ ಅದು ಸಿಟ್ಟಲ್ಲಿದೆ, ಹೌದು ಗಾಬರಿಯಲ್ಲಿದೆ, ಅದನ್ನು ಹಾಗೆ ಪುಷ್ ಮಾಡಬೇಕಾ ಅನ್ನೋ ತೀರ್ಮಾನನ ನಾವು ಆ ಕ್ಷಣದಲ್ಲಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ನಾವು ಈಗ ಪ್ಲ್ಯಾನ್ ಮಾಡಿ ನಾಳೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲಿಫೆಂಟ್ ಆಪ್ರೇಷನ್ ಆ ಥರ ಆಗೋದಿಲ್ಲ. ಆ ಪ್ರೆಸೆಂಟ್ ಸಿಚುವೇಶನ್ ಏನಾಗ್ತಿರುತ್ತೆ ಅದ್ರ ಮೇಲ್ಗಡೆ ನಾವು ಮೂವ್ ಆಗ್ತಾ ಹೋಗ್ಬೇಕಾಗತ್ತೆ. ಮತ್ತು ಗಂಡು ಹೆಣ್ಣು ಜೊತೆಗೆ ಇರೋದ್ರಿಂದ ಅದು ಮೇಲೆ ಮಸ್ತಲ್ಲಿ ಇರಬಹುದು ಅನ್ನೋ ಊಹೆಯಲ್ಲಿದೆ. ಸೊ ಹಾಗಾಗಿ ಅದು ಜಾಸ್ತಿ ಸಿಟ್ಟಲ್ಲಿರುತ್ತೆ, ಜಾಸ್ತಿ ಗಾಬರಿಯಲ್ಲಿ ಕೂಡ ಇರುತ್ತೆ. ಅದನ್ನು ನೋಡಿಕೊಂಡು ತೀರ್ಮಾನ ತಗೋತೀವಿ. ಈಗ ಆಪರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮಾನಿಟರ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಒಂದು ಟವರಲ್ಲಿ ಕೂತ್ಕೊಂಡು ಮಾನಿಟರ್ ಮಾಡ್ತಾ ಇದ್ದಾರೆ. ಅದರ ಪ್ರತಿಯೊಂದು ಇಂಚ್ ಕೂಡ ಅದು ಮಾನಿಟರ್ ಆಗ್ತಿದೆ, ಯಾವ ಕಡೆ ಮೂವ್ ಆಗ್ತಿದೆ, ಯಾವ ಕಡೆ ತಿರುಗ್ತಾ ಇದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಮೇಲ್ಗಡೆ ತೀರ್ಮಾನ ತಗೋತೀವಿ. So operation is on.
Sir, ಈಗ ಸ್ಥಳೀಯರು ಬಹಳಷ್ಟು ಆತಂಕದಲ್ಲಿದ್ದಾರೆ, ಅವ್ರಿಗೇನು ಹೇಳ್ತೀರಿ?
ಏನು ಹೇಳ್ತೀವಿ ಅಂತಾರೆ, ಇದು ಕಾಡು ಮತ್ತು ಸಾರ್ವಜನಿಕರಿಗೆ ಒಟ್ಟೊಟ್ಟಿಗೆ ಇರತಕ್ಕಂಥ ಜಾಗ. ಸಾರ್ವಜನಿಕರು ನಾವು ಏನು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಒಂದು ಸಹಭಾಗಿತ್ವದಲ್ಲಿ ಹೋಗಬೇಕು, ಮತ್ತು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಓಡಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆನೆ ಯಾರಿಗೂ ಸಡನ್ನಾಗಿ ಬಂದು ಅಟ್ಯಾಕ್ ಮಾಡಲ್ಲ. ಅಚಾನಕ್ಕಾಗಿ ಸಿಕ್ಕಾಗ ಈ ಥರದೊಂದು ಅಚಾತುರ್ಯಗಳು ಆಗ್ತಾ ಇರ್ತವೆ. ರೋಡಲ್ಲೂ ಆಗ್ತವೆ, ಬೇರೆ ಬೇರೆ ಕಡೆ ಆಗ್ತಾ ಇರ್ತವೆ. ಇದೊಂದು ಅಚಾತುರ್ಯ. ಈ ಘಟನೆಗೆ ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಒಂದು ಖೇದ ವ್ಯಕ್ತಪಡಿಸ್ತದೆ, ಸಂತಾಪ ವ್ಯಕ್ತಪಡಿಸ್ತದೆ. ಆಗಬಾರ್ದಾಗಿತ್ತು ಆಗಿದೆ. ಬಟ್ ಅದಕ್ಕೆ ಪೂರ್ವಕವಾಗಿರ್ತಕ್ಕಂಥ ಎಲ್ಲ ಕಾಂಪನ್ಸೇಷನ್ ಮತ್ತೊಂದೆಲ್ಲ ವ್ಯವಸ್ಥೆ ಆಗ್ತಾಯಿದೆ. ಮತ್ತು ಆಪರೇಷನ್ ಕೂಡ ಚಾಲ್ತಿಯಲ್ಲಿದೆ. ಮುಂದೆ ಕೆಲವು ಗಂಟೆಗಳಲ್ಲಿ ಏನು ಮಾಡ್ಬೋದು ಸಂಪೂರ್ಣ ಚಿತ್ರಣ ನಮಗೆ ಸಿಗುತ್ತೆ.
ಸರ್, ನಿಮ್ಮ ಪ್ರಕಾರ ಇವತ್ತಿನ ಘಟನೆಗೆ ಕಾರಣ ಏನು? ಅಂದರೆ ಅವರು ಅಡ್ಡ ಹೋದ ಅಥವಾ ಎಂಥದ್ದು?
ಅಡ್ಡ ಒದ್ದೆ.
ಅಡ್ಡ ಹೋದ್ದು ಕಾರಣ.
ಹೌದೌದು ಹೌದು.
ಸರ್, ನಿಮ್ಮ ಹತ್ರ ಒಂದು ಪ್ರಶ್ನೆ. ಬಹಳಷ್ಟು ಈ ಆನೆ ಹಾವಳಿದ್ದು ದೂರುಗಳು ಇಲ್ಲಿ ತನಕ ಬಂದಿದೆ ಸರ್. ಅರಣ್ಯ ಇಲಾಖೆ ಆ ಸಂಬಂಧ ಏನೇನು ಮಾಡಿದೆ?
ಒಂದನೇದಾಗಿ ಆನೆ ಹಾವಳಿ ಆದ ಸಂದರ್ಭದಲ್ಲಿ ಆ ರೈತರು ಯಾರ್ಯಾರ ಕೃಷಿ ಹಾಳು ಮಾಡ್ತದೆ ಅವರೆಲ್ಲ ಅರ್ಜಿ ಇಮಿಡಿಯೇಟಾಗಿ ಅರ್ಜಿ ಕೊಡಲಿಕ್ಕೆ ನಮ್ಮ ಸಿಬ್ಬಂದಿಯವರೇ ಹೋಗಿ ಅವರ ಮನೆಗೆ ಹೋಗಿ ಫೋಟೋ ಎಲ್ಲ ತಗೊಂಡು ಬಂದು ಅವರಿಗೆ ಸಹಕಾರ ಕೊಡ್ತಾ ಇದ್ದೇವೆ. ಇಲಾಖೆಯಿಂದ ಅನುದಾನ ಸಹ ಈಗಾಗಲೇ ಅವರಿಗೆ ಹೆಚ್ಚಿನವರಿಗೆ ಸಿಕ್ಕಿದೆ. ಮತ್ತು ಕೆಲವು ಕಡೆಗೆ ಜನವಸತಿ ಪ್ರದೇಶಕ್ಕೆ ಮತ್ತು ಕಾಡ ಮಧ್ಯದಲ್ಲಿ ಜಾಗ ಇರುವಂಥ ಪ್ಲೇಸಲ್ಲಿ ಆನೆ ಕಂದಕಗಳನ್ನು ಹಿಂದೆ ಮಾಡಿದ್ದೇವೆ. ಮತ್ತು ಸೋಲಾರ್ ಡಬಲ್ ಫೆನ್ಸಿಂಗ್ ಬೇಲಿ ಮತ್ತು ಇದು ಸ್ಪೆಷಲ್ ಸ್ಟ್ರಕ್ಚರ್ಗಳನ್ನು ಸಹ ನಮ್ಮ ಈ ಉಪ್ಪಿನಂಗಡಿ ವಲಯದಲ್ಲಿ ಮಾಡಿದ್ದೇವೆ, ಹೆಚ್ಚಿನ ಕಡೆಯಲ್ಲಿ ಮಾಡಿದ್ದೇವೆ. ಅಲ್ಲಿ ಇಫೆಕ್ಟ್ ಆಗಿದೆ ಕೂಡ.
ಕಳೆದ ಬಾರಿ ಕಡಬದಲ್ಲಿ ಆದಂಥ ಸಂದರ್ಭದಲ್ಲಿ ದುಬಾರೆ ಆನೆಗಳನ್ನು ಕರ್ಕೊಂಡು ಬಂದು ಕಾರ್ಯಾಚರಣೆ ಮಾಡಿ ತೆಗೆದುಕೊಂಡು ಹೋದಂಥದ್ದಿದೆ. ಇವತ್ತು ಇಂತಹ ಸಾಧ್ಯತೆಗಳನ್ನೇನಾದರೂ ನಿರೀಕ್ಷೆ ಮಾಡ್ಬೋದಾ ಜನ?
ಅದನ್ನೇ ಹೇಳ್ದೆ, ಆಪರೇಷನ್ ಈಗ ಸ್ಟಾರ್ಟ್ ಆಗಿದೆ. ಅದು ಯಾವ ಥರ ಅಲ್ಲಿ ಸಿಂಗಲ್ ಆನೆ ಇತ್ತು, ಇಲ್ಲಿ ಒಂದು ಮೇಲು ಫಿಮೇಲ್ ಜೊತೆಗಿದ್ದಾವೆ. ಸೊ ಮತ್ತು ಸ್ವಲ್ಪ ಸೆನ್ಸಿಟಿವ್ ಸಿಚುಯೇಷನ್ ಜೊತೆಗಿರೋ ಟೈಮಲ್ಲಿ ಯಾವ ಥರ ಅವು ಬಿಹೇವ್ ಮಾಡ್ತಾವೆ ಅಂತ ನೋಡ್ಕೊಂಡು ತೀರ್ಮಾನ ತಗೋಬೇಕಾಗಿದೆ. ಆ ತೀರ್ಮಾನನ ನಾವು ಅಪ್ಡೇಟ್ ಮಾಡ್ಕೊಂಡು ತೀರ್ಮಾನ ತಗೋತೀವಿ. ಈಗಲೇ ಇದೇ ಥರ ಮಾಡ್ತೀವಿ ಅಂತ ಹೇಳಿ ನಾವು ಕಡಾಖಂಡಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಿಚುಯೇಷನ್ ಬೇರೆ ಥರ ಇರುತ್ತೆ. ಕಡಬದ ಸಿಚುಯೇಷನ್ ಬೇರೆ ಆಯಿತು, ಅವಾಗ ನಾನೇ ರೇಂಜ್ ಆಫೀಸರ್ ಆಗಿದ್ದೆ. ಇವಾಗ ಸಿಚುಯೇಷನ್ ಬೇರೆ ಆಗಿದೆ, ಈಗ ನಾನು ಇಲ್ಲಿ ರೇಂಜ್ ಆಫೀಸರ್ ಆಗಿದ್ದೇನೆ. ಹಾಗಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ತೀರ್ಮಾನ ತಗೋಬೇಕಾಗ್ತದೆ.
ಇದು ಇಲ್ಲಿ ಅಧಿಕಾರಿಗಳ ಮಾತು. ಬಹಳ ಸೆನ್ಸಿಟಿವ್ ಸಿಚುವೇಶನಲ್ಲಿ ನಾವಿದ್ದೀವಿ. ಯಾವುದೇ ಕಾರಣಕ್ಕೂ ಆತುರದ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ. ಬದಲಾಗಿ ಸೂಕ್ತವಾಗಿ ಯಾವ ರೀತಿಯಲ್ಲಿ ಆಪರೇಷನನ್ನು ಮಾಡ್ಕೋಬೋದು ಆ ರೀತಿಯಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ. ಅದು ಮೇಲ್ ಮತ್ತು ಫಿಮೇಲ್ ಎರಡು ಆನೆಗಳು ಇರೋದ್ರಿಂದ ಬಹಳ ಸೆನ್ಸಿಟಿವ್ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವು ಪಕ್ಕದಲ್ಲಿರ್ತಕ್ಕಂತಹ ಟವರನ್ನು ನೋಡ್ತಾ ಇದ್ದೀರಿ. ಟವರ್ನ ಮೇಲ್ಭಾಗದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕುಳಿತುಕೊಂಡು ಇದೀಗ ಆನೆಯ ಚಲನವಲನವನ್ನು ವೀಕ್ಷಿಸ್ತಾ ಇದ್ದಾರೆ. ಆ ಆನೆ ಎಲ್ಲಿದ್ದಾವೆ, ಆ ಎರಡು ಆನೆಗಳು ಏನು ಮಾಡ್ತಾ ಇದ್ದಾವೆ, ಅವುಗಳು ಎತ್ತ ಕಡೆಗೆ ಸಾಗ್ತವೆ ಅಥವಾ ಅಲ್ಲೇ ನಿಂತಿದ್ದಾವ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಮತ್ತು ಆ ಎರಡು ಆನೆಯ ಚಲನವಲನಗಳನ್ನು ವೀಕ್ಷಣೆ ಮಾಡ್ತಾ ಮಾಡ್ತಾ ಅವರ ಆಪರೇಷನ್ಗೆ ಯಾವ ರೀತಿಯಾಗಿ ಅದು ನೆರವಾಗುತ್ತೆ ಅನ್ನುವಂಥದ್ದನ್ನು ನೋಡುವಂಥ ಕಾರಣಕ್ಕಾಗಿ ಅಲ್ಲಿಯೇ ಅವರನ್ನು ನಿಯೋಜಿಸಿದ್ದಾರೆ. ಈಗಾಗಲೇ ಅಲ್ಲಿ ಎರಡು ಸಿಬ್ಬಂದಿಗಳು ಆ ಒಂದು ಟವರ್ನ ಮೇಲ್ಗಡೆ ನಿರಂತರವಾಗಿ ಕಾರ್ಯಾಚರಿಸ್ತಾ ಇದ್ದಾರೆ. ಅದರ ಜೊತೆಗೆ ಸ್ಥಳೀಯರು ನಿರಂತರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಒಬ್ಬರು ಸತ್ತ ನಂತರ ಅರಣ್ಯ ಇಲಾಖೆದವರು ಬರೋದು ಬೇಡ, ಬದಲಾಗಿ ಇಂತಹ ಆನೆಗಳ ಹಾವಳಿ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವುಗಳನ್ನು ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಬಹುದು ಅನ್ನುವಂಥ ನಿಟ್ಟಲ್ಲಿ ಯೋಚನೆಯನ್ನು ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ನಾವು ತುಂಬ ಜನ ಸ್ಥಳೀಯರನ್ನು ಮಾತನಾಡಿಸಿದ ಸಂದರ್ಭದಲ್ಲಿ ಅವರು ಕೂಡ ಹೇಳ್ತಾ ಇರುವಂಥದ್ದು. ಆದ್ದರಿಂದ ಈಗ ಒಂದು ಸಾವಾಗಿದೆ, ಕಡಬದಲ್ಲಿಯೂ ಕೂಡ ಸಾವಾದ ನಂತರ ಬಹಳ ದೊಡ್ಡ ಕಾರ್ಯಾಚರಣೆ ನಡೆದಿತ್ತು. ಈಗ ಕೊಕ್ಕಡದಲ್ಲೊಂದು ಸಾವಾಗಿದೆ. ಇನ್ನು ಮುಂದೆ ಯಾವ ರೀತಿಯಂಥ ಕಾರ್ಯಾಚರಣೆ ನಡೆಯುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ನಿಶಾನ್, ರೂಪೇಶ್, ಉಮೇಶ್ ಮಿತ್ತಡ್ಕ ಮತ್ತು ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Kokkada.